ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ವಾಯುದೇವರನ್ನು ಕೊಂಡಾಡ್ತಾ ಇರುವಾಗ ರಾಯರು ಒಂದು ಸುಂದರವಾದ ಮಾತನ್ನು ಹೇಳ್ತಾರೆ. ಶ್ರೀ ವಿಷ್ಣು ಭಕ್ತ್ಯಾದ್ಯನಂತ ಗುಣ ಪರಿಪೂರ್ಣ. ವಾಯುದೇವರಲ್ಲಿ ದೇವರು ಹೇಗೆ ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ, ಅದೇ ನಿಟ್ಟಿನೊಳಗೆ ವಾಯುದೇವರು ಸಹ ಅನಂತ ಗುಣ ಪರಿಪೂರ್ಣರಾಗಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲನೇ ಗುಣ ಯಾವುದು ಅಂತಂದರೆ ಶ್ರೀ ವಿಷ್ಣು ಭಕ್ತ್ಯಾದಿ ಅನಂತ ಗುಣ ಪರಿಪೂರ್ಣ. ಶ್ರೀ ವಿಷ್ಣು ಭಕ್ತಿ ಮೊದಲು ಮಾಡಿ ಅನಂತ ಗುಣಪೂರ್ಣರಾಗಿದ್ದಾರೆ ಮುಖ್ಯ ಪ್ರಾಣದೇವರು. ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ದೇವರೂ ಅನಂತ ಗುಣ ಪರಿಪೂರ್ಣ, ವಾಯುದೇವರು ಅನಂತ ಗುಣ ಪರಿಪೂರ್ಣ ಅಂದ್ರೆ ಇಬ್ಬರಿಗೂ ಸಾಮ್ಯತೆ ಬಂತಲ್ಲ ಅಂತಂದರೆ ಅದಕ್ಕೆ ಎರಡು ತರಹದಿಂದ ಉತ್ತರವನ್ನು ಕೊಡ್ತಾರೆ. ಒಂದು, ಅನಂತದೊಳಗೆ ತುಂಬ ತಾರತಮ್ಯವಿದೆ. ಹೇಗೆ ತಾರತಮ್ಯ ಅಂತಂದರೆ ಶ್ರೀಮದಾಚಾರ್ಯರು ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ಅದೇ ನಿಟ್ಟಿನೊಳಗೆ ಇನ್ನೊಂದು ದೃಷ್ಟಾಂತವನ್ನು ನಾವು ನೋಡಬಹುದು. ಏನು ಅಂತಂದರೆ, 100 ರೂಪಾಯಿ ಇದೆ. ಆ 100 ರೂಪಾಯಿ ನೋಟ್ ಎಷ್ಟಿದೆ? ಒಂದೇ ನೋಟ್. 50 ರೂಪಾಯಿದ್ದು 100 ರೂಪಾಯಿ ಇಟ್ಟರೆ ಎರಡಾಯಿತು. 10-10 ರೂಪಾಯಿದ್ದು 100 ರೂಪಾಯಿ ಇಟ್ಟರೆ 10 ಆಯಿತು. ಒಂದೊಂದು ರೂಪಾಯಿದ್ದು 100 ರೂಪಾಯಿ ಇಟ್ಟರೆ 100 ಆಯಿತು. ಕಿಮ್ಮತ್ತು 100 ರೂಪಾಯಿ. ಹಾಗೆ ಅನಂತ ಎನ್ನುವಂಥ ಒಂದೇ ಶಬ್ದ ಇದ್ದರೂ ಕೂಡ ಇದರೊಳಗೆ ಹೇಗೆ ನಮಗೆ ಕ್ವಾಂಟಿಟಿಯೊಳಗೆ ಹೆಚ್ಚಾಯ್ತಾ ಹೋಯ್ತು, ಹಾಗೆ ಅನಂತದೊಳಗೆ ತಾರತಮ್ಯವಿದೆ.
ಶ್ರೀಮದ್ ಆಚಾರ್ಯರು ಕೊಡುವ ದೃಷ್ಟಾಂತವೇನು ಅಂತಂದರೆ, ಒಂದು ವರ್ಷಗಳು ಅನಂತ ವರ್ಷ ಇವೇನಾ? ಒಂದು ವರ್ಷಗಳು ಅನಂತ ವರ್ಷ ಇವೆ. ಒಂದು ದಿನವು ಅನಂತ ದಿನಗಳವು. ಅಂದಮೇಲೆ ಅನಂತ ವರ್ಷಕ್ಕಿಂತಲೂ ಅನಂತ ದಿನಗಳು ಹೆಚ್ಚಾಯ್ತಲ್ಲ. ಯಾಕೆ? ಒಂದು ವರ್ಷದೊಳಗೆ 360 ಬಂತು ಅಂದರೆ 360 ಪಟ್ಟು ದಿನಗಳು ಹೆಚ್ಚಾಯಿತು ಅನಂತದೊಳಗೆ. ಒಂದು ಗಂಟೆ ಅನಂತ ಗಂಟೆಗಳು ಇದ್ದೇ ಇವೆ. ಅಂದಮೇಲೆ ಒಂದು ದಿನಕ್ಕೆ 24 ಗಂಟೆ ಅಂತ ಮಲ್ಟಿಪಲ್ ಮಾಡಿದರೆ ಇನ್ನೆಷ್ಟಾಯಿತು? ಇನ್ನೂ ಹೆಚ್ಚಾಯಿತು. ಒಂದು ನಿಮಿಷ ಅನಂತ ನಿಮಿಷಗಳಿವೆ ಇಲ್ಲ? ಅನಂತ ನಿಮಿಷಗಳಿವೆ. ಹಾಗಾದರೆ ಇನ್ನೂ ಹೆಚ್ಚಾಯಿತು. ಹಾಗಾದರೆ ಅನಂತ ಕ್ಷಣಗಳುಂಟಾ? ಅನಂತ ಕ್ಷಣಗಳು ಇವೆ. ಹಾಗಾಗಿ ಅನಂತದೊಳಗೆ ತುಂಬ ತಾರತಮ್ಯವಿದೆ. ಆದ್ದರಿಂದಾಗಿ ಭಾರತೀ ದೇವಿಯೂ ಅನಂತ ಗುಣಪೂರ್ಣಳು, ವಾಯುದೇವರೂ ಅನಂತ ಗುಣ ಪರಿಪೂರ್ಣ, ಲಕ್ಷ್ಮೀದೇವಿಯೂ ಅನಂತ ಗುಣ ಪರಿಪೂರ್ಣಳು ಮತ್ತು ದೇವರೂ ಕೂಡ ಅನಂತ ಗುಣ ಪರಿಪೂರ್ಣ ಎಂಬುದಾಗಿ ನಮಗೆ ಹೀಗೆ ವ್ಯತ್ಯಾಸ, ಹೀಗೆ ಅರ್ಥವನ್ನು ನಾವು ಮಾಡಿಕೊಂಡಾಗ ಸಾಮ್ಯತೆ ಬರುವುದಿಲ್ಲ. ಇದು ಒಂದಾದರೆ, ಇನ್ನೊಂದು ಶ್ರೀ ವಿಷ್ಣು ಭಕ್ತ್ಯಾದಿ ಅನಂತ ಗುಣ ಪರಿಪೂರ್ಣ ಅಂತ ಹೇಳಿದರು. ವಿಷ್ಣು ಭಕ್ತಿಯೇ ಮೊದಲಾದ ಅನಂತ ಗುಣ ಪರಿಪೂರ್ಣರಾಗಿದ್ದಾರೆ ಮುಖ್ಯ ಪ್ರಾಣದೇವರು. ಹಾಗಾದರೆ ಆ ವಿಷ್ಣು ಭಕ್ತಿ ಏನಿದೆ ಅದು ದೇವರಲ್ಲಿ ಇಲ್ಲ. ದೇವರು ಭಕ್ತಿ ಮಾಡ್ತಾನೋ ಇಲ್ಲ? ಶ್ರೇಯಸ್, ದೇವರು ಭಕ್ತಿ ಮಾಡ್ತಾನೋ ಇಲ್ಲ? ಮಾಡ್ತಾನೆ. ದೇವರು ಭಕ್ತಿ ಮಾಡ್ತಾನೆ ಅಂತಂದರೆ ಇದು ಭಾರೀ ಅನರ್ಥಕ್ಕೆ ಕಾರಣ. ಯಾಕೆ ಅಂತಂದರೆ ಭಕ್ತಿ ಏನಿದೆ, ಇನ್ನೊಬ್ಬರ ಮಹಿಮೆಯನ್ನು ತಿಳಿದುಕೊಂಡು ಆ ಮಹಿಮೆ ತಿಳಿದೊಳಗೆ ಮನಸ್ಸಿನೊಳಗೆ ಏನು ಪರಿಣಾಮವಾಗತ್ತೆ ಅದು ಭಕ್ತಿ. ಹಾಗಾಗಿ ದೇವರಿಗಿಂತಲೂ ಉತ್ತಮ ಮಹಿಮೋಪೇತರನ್ನು ದೇವರು ತಿಳಿಬೇಕು ಅಂತ ಉತ್ತಮವಾದ ಮಹಿಮೋಪೇತರು ಇಲ್ಲವೇ ಇಲ್ಲ. ಆದ್ದರಿಂದಾಗಿ ಭಕ್ತಿ ಎಂಬ ಗುಣ ದೇವರಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ಆ ಭಕ್ತಿ ವಾಯುದೇವರಲ್ಲಿದೆ. ದೇವರನ್ನು ದೇವರನ್ನು ದೂರ ಸರಿಸುವುದಕ್ಕಾಗಿ ವಾಯುದೇವರಲ್ಲಿ ಹೇಳಿದ್ದಾರೆ. ಆದ್ದರಿಂದಾಗಿ ಶ್ರೀ ವಿಷ್ಣು ಭಕ್ತ್ಯಾದಿ ಅನಂತ ಗುಣ ಪರಿಪೂರ್ಣರಾಗಿದ್ದಾರೆ ನಮ್ಮ ವಾಯುದೇವರು. ಹಾಗಾದರೆ ಆ ಗುಣಗಳಲ್ಲಿ ಪ್ರಧಾನವಾದ ಯಾವ ಗುಣಗಳನ್ನು ನಾವು ತಿಳಿದುಕೊಳ್ಳಬಹುದು ಅಂತ ಕೇಳಿದಾಗ, ಧರ್ಮಕ್ಕೆ ಸಾಧನೆಯಾಗಿರ್ತಕ್ಕಂತಹ ಅನೇಕ ಗುಣಗಳನ್ನು ನಮಗೆ ಶ್ರೀಮದ್ ಆಚಾರ್ಯರು ಅನೇಕ ಕಡೆಗೆ ಹೇಳ್ತಾರೆ. ಮೊಟ್ಟ ಮೊದಲನೇ ಗುಣ ಭಕ್ತಿ ಆದ ಮೇಲೆ ಇರುವ ಎರಡನೇ ಗುಣ ಜ್ಞಾನೇ ವಿರಾಗೆ ಹರಿಭಕ್ತಿ ಭಾವೆ, ತತ್ವಜ್ಞಾನ. ಅನಂತವಾದ ಜ್ಞಾನ ಮುಖ್ಯ ಪ್ರಾಣದೇವರಿಗಿದೆ. ಅನಂತವಾದ ವೇದಗಳು, ಒಂದು 100 ಕೋಟಿ ಶ್ಲೋಕಾತ್ಮಕವಾದ ರಾಮಾಯಣ, 100 ಕೋಟಿ ಶ್ಲೋಕಾತ್ಮಕವಾದ ಪಂಚರಾತ್ರ, 100 ಕೋಟಿ ಶ್ಲೋಕಾತ್ಮಕವಾಗಿರ್ತಕ್ಕಂತಹ ಮಹಾಭಾರತ ಇತ್ಯಾದಿ ಇತ್ಯಾದಿ ಜಗತ್ತಿನ ಎಲ್ಲ ಆಗು ಹೋಗುಗಳನ್ನು ಹಿಡಿದುಕೊಂಡು ಅನಂತವಾಗಿರ್ತಕ್ಕಂಥ ಶಾಸ್ತ್ರದ ಜ್ಞಾನ ಅಖಂಡವಾಗಿ ಮುಖ್ಯ ಪ್ರಾಣದೇವರಿಗಿದೆ. ಅನಂತ ಜೀವರಾಶಿಗಳ ಜ್ಞಾನವಿದೆ. ಒಬ್ಬೊಬ್ಬ ಜೀವನ ಕರ್ಮ ಅಪಾರವಾಗಿರ್ತಕ್ಕಂಥ ಕರ್ಮ, ಆ ಕರ್ಮದ ಜ್ಞಾನವಿದೆ. ಹಾಗಾಗಿ ಆ ಎಲ್ಲ ಕರ್ಮಗಳಿಗೂ ಸ್ವಯಂ ತಾವು ಸಾಕ್ಷಿಯಾಗಿ ಅದನ್ನು ತಿಳಿದುಕೊಂಡಿದ್ದಾರೆ. ಹೀಗೆ ಅಪರಿಮಿತವಾಗಿರ್ತಕ್ಕಂತಹ ಜ್ಞಾನ ಮುಖ್ಯ ಪ್ರಾಣದೇವರಿಗಿದೆ. ತತ್ವಜ್ಞಾನಿ. ವಿಷ್ಣು ಭಕ್ತಿ, ದೇವರಲ್ಲಿ ಅಚ್ಚಿನ್ನವಾದ ಭಕ್ತಿ. ಆ ಭಕ್ತಿ ಇಷ್ಟು ಯಾವ ಮಟ್ಟಿಗೆ ಇದೆ ಅಂತಂದರೆ, ಆ ಭಕ್ತಿಯಿಂದ ದೇವರ ಪ್ರೀತಿಯೊಂದನ್ನೇ ಬೇಡ್ತಾರೆ ಹೊರತು ಭಕ್ತಿ ಮಾಡಿದ್ದಕ್ಕಾಗಿ ಅವರು ಇನ್ನೇನನ್ನೂ ಬೇಡೋದಿಲ್ಲ. ಜ್ಞಾನ ಭಕ್ತಿ ಹರೇ ಸ್ತುತಿ, ಇನ್ನೂ ಜ್ಞಾನ ಬೆಳೀಲಿ, ಇನ್ನೂ ಭಕ್ತಿ ಬೆಳೀಲಿ, ಇನ್ನೂ ವಿಷ್ಣುವಿನ ಪ್ರೀತಿ ಆಗಲಿ ಅಂತೇ ಬೇಡ್ತಾರೆ ಹೊರತು ಬೇರೆ ಏನನ್ನೂ ಬೇಡದಿರುವಷ್ಟು ಅವರಿಗೆ ಭಕ್ತಿ ತುಂಬಿ ತುಳುಕ್ತಾ ಇದೆ. ತತ್ವಜ್ಞಾನಿ, ವಿಷ್ಣು ಭಕ್ತಿ, ಇವೆಲ್ಲ ಸಾಧನೆಗೆ ಅನುಕೂಲವಾದ್ದು. ಸ್ಥೈರ್ಯ, ಸ್ಥಿರವಾಗಿ ನಿಲ್ಲೋದು. ಒಂದೇನೋ ಆರಂಭವನ್ನು ಮಾಡಿದ್ದೇವೆ, ಸಂಧ್ಯಾವಂದನೋ ಜಪನೋ ಪಾರಾಯಣನೋ ಯಾವುದೋ ಒಂದು ಆರಂಭ ಮಾಡಿದ್ದೆ, ಆರಂಭ ಮಾಡಿದ ಮೇಲೆ ಒಂದು 4 ದಿನ 8 ದಿನಕ್ಕೆ ಅದು ಸತ್ತೋಗಬಾರ್ದು. ಅದು ಕೊನೆ ತನಕೂ ಸ್ಥಿರವಾಗಿ ನಿಲ್ಲಬೇಕು. ಆ ಧೈರ್ಯ, ಆ ಸ್ಥೈರ್ಯ ಅದು ಮುಖ್ಯ ಪ್ರಾಣದೇವರಲ್ಲಿದೆ. ಸ್ಥೈರ್ಯ, ಧೈರ್ಯ, ಪರಾಕ್ರಮೆ, ಅತ್ಯದ್ಭುತವಾಗಿರ್ತಕ್ಕಂಥ ಪರಾಕ್ರಮ. ಹರಿಭಕ್ತಿ ಭಾವೇ ಧೃತಿ ಸ್ಥಿತಿ ಪ್ರಾಣ ಬಲೇಶು ಯೋಗಿ, ಅವರ ಬಲ. ನಾನು ನಿನ್ನೆ ಹೇಳಿದ್ನಲ್ಲ, ಶೇಷದೇವರು ಅನಂತ ಬ್ರಹ್ಮಾಂಡಗಳನ್ನು ಹೊರುವ ಸಾಮರ್ಥ್ಯವುಳ್ಳ ಶೇಷದೇವರನ್ನು ಅತ್ಯಂತ ಅನಾಯಾಸೇನ ಕೂರ್ಮ ರೂಪದಲ್ಲಿರುವ ಮುಖ್ಯ ಪ್ರಾಣದೇವರು ತಮ್ಮ ಬಾಲದ ಮೇಲೆ ಧಾರಣ ಮಾಡಿದ್ದಾರೆ. ಈ ತರಹದ ಗಟ್ಟಿ ಸ್ಥಳದ ಮೇಲೆ ಅವಶ್ಯವಾಗಿ ಧಾರಣೆ ಮಾಡಬಹುದು, ಆದರೆ ಬಾಲದ ಮೇಲೆ ಧಾರಣೆ ಮಾಡೋದು ಬಹಳ ಕಷ್ಟ. ಅದರೊಳಗೂ ಕೂರ್ಮದ ಬಾಲ ಇನ್ನೂ ಕಷ್ಟ. ಮೊಟ್ಟ ಮೊದಲನೇದು ಸಣ್ಣ ಬಾಲ, ಅದು ಕೂಡ ಮುಟ್ಟಿದ್ರೆ ಒಳಗೆ ಹೋಗ್ಬಿಡುತ್ತದೆ, ಅಷ್ಟು ಸೂಕ್ಷ್ಮವಾದ ಬಾಲ. ಅಂತಹ ಬಾಲದ ಮೇಲೆ ಅನಂತ ಬ್ರಹ್ಮಾಂಡಗಳನ್ನು ಹೊರುವ ಸಾಮರ್ಥ್ಯವುಳ್ಳ ಶೇಷದೇವರನ್ನು ಅತ್ಯಂತ ಅನಾಯಾಸೇನ ಧಾರಣವನ್ನು ಮಾಡಿದ್ದಾರೆ. ಇದು ಮುಖ್ಯ ಪ್ರಾಣದೇವರ ಬಲ. ಹೀಗೆ ಬಹಳ ಬಹಳ ಗುಣಗಳನ್ನು ನಮಗೆ ಶ್ರೀಮದ್ ಆಚಾರ್ಯ ತಿಳಿಸಿಕೊಡ್ತಾರೆ. ಇನ್ನೊಂದು ಪ್ರಸಿದ್ಧವಾಗಿರ್ತಕ್ಕಂಥ ಶ್ಲೋಕ, ಬುದ್ಧಿ ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ. ಇವೆಲ್ಲ ಮುಖ್ಯ ಪ್ರಾಣದೇವರ ಸ್ಮರಣೆಯಿಂದ ಬರುವಂತಹ ಗುಣಗಳು, ಮುಖ್ಯ ಪ್ರಾಣದೇವರಲ್ಲಿ ಇರುವಂತಹ ಗುಣಗಳು. ಬುದ್ಧಿಯ ಶಕ್ತಿ ಏನಂದ್ರೆ ಜಡ್ಜ್ಮೆಂಟ್. ಈ ಜಡ್ಜ್ಮೆಂಟ್ ಏನಿದೆ, ಸರಿಯಾದ ಪ್ರಸಂಗದೊಳಗೆ ಸರಿಯಾದ ವಿಷಯಕ್ಕೆ ಜಡ್ಜ್ಮೆಂಟ್ ತೆಗೆದುಕೊಳ್ಳುವ ಕೌಶಲವೇನಿದೆ, ಇದು ಎಲ್ಲರಿಗೂ ಎಲ್ಲ ಕಾಲದಲ್ಲೂ ಇರುವುದಿಲ್ಲ. ಈ ಬುದ್ಧಿಶಕ್ತಿಯನ್ನು ಕೊಡುವವರು ಮುಖ್ಯ ಪ್ರಾಣದೇವರು. ಅವರಲ್ಲಿ ಅಪಾರವಾದ ಬುದ್ಧಿಶಕ್ತಿ ಇದೆ.
ಬಲ, ಸಾಧನೆಗೆ ಬೇಕಾದ ಅದ್ಭುತವಾದ ದೇಹದ ಬಲವನ್ನು ಕೊಡುವವರು ಮುಖ್ಯ ಪ್ರಾಣದೇವರು. ಆ ಬಲ ಅವರಲ್ಲಿದೆ. ಜರಾಸಂಧ, ದುರ್ಯೋಧನ ಮೊದಲಾದವರನ್ನು ಸಂಹಾರವನ್ನು ಮಾಡಿರ್ತಾರೆ. ಸಂಹಾರವನ್ನು ಮಾಡಿದಾಗ ಧರ್ಮರಾಜ ಆಶ್ಚರ್ಯದಿಂದ ಹೇಳ್ತಾನೆ, ಏನೋ ಭೀಮಣ್ಣ ನಿನ್ನ ಹತ್ರ ಇಂಥ ಅದ್ಭುತವಾದ ಬಲ ಇದೆಯಲ್ಲ ಅಂತಂದಾಗ ದೇವರು ಹೇಳ್ತಾನೆ, ಇಷ್ಟೇ ಬಲ ಇದೆ ಅಂತ ನೀವು ತಿಳಿಬೇಡಿ, ಈ ಬ್ರಹ್ಮಾಂಡವನ್ನು ಎರಡು ಹೋಳು ಮಾಡಿ ತಾಳ ಮಾಡಿ ಕುಟ್ಟುವ ಸಾಮರ್ಥ್ಯ ಭೀಮನಿಗಿದೆ ಅಂತ ಹೇಳ್ತಾರೆ. ಇದು ಭೀಮಸೇನ ದೇವರ ಒಂದು ಅದ್ಭುತವಾಗಿರ್ತಕ್ಕಂಥ ಬಲ. ಬಲವುಳ್ಳವನಿಗೂ ಸಾಧನೆಗೆ ಹೇಡಿಯಾಗಿ ಪಲಾಯನ ಮಾಡೋದಿಲ್ಲ, ಅವನು ಸಾಧನೆಯನ್ನು ಮಾಡ್ತಾನೆ. ಬಲ, ಬುದ್ಧಿ, ಬಲಂ, ಯಶೋ, ಯಶಸ್ಸು, ನಿರ್ಮಲವಾದ ಯಶಸ್ಸಿರಬೇಕು, ಇದು ಸಾಧನೆಗೆ ಅನುಕೂಲ. ಎಷ್ಟು ಏಕಾದಶಿ ಮಾಡ್ತಾನೆ, ವ್ರತ ಮಾಡ್ತಾನೆ, ಜಪ ಮಾಡ್ತಾನೆ, ಪಾರಾಯಣ ಮಾಡ್ತಾನೆ ಅಂತ 10 ಜನ ಮಾತಾಡ್ತಾ ಇದ್ರೆ ಉತ್ಸಾಹ ಬರುತ್ತೆ, ಹುರುಪು ಬರುತ್ತೆ. ಇವನು ಏನು ಅಖಂಡ ಧಾಳು ಉಟ್ಕೊಂಡು ಕೂತಿರ್ತಾನೆ ಅಂತೇಳಿ ಯಾರಾದ್ರಲ್ಲಿ ಬೈತಾರ ಮಾರಾಯ, ಯಾಕಾದ್ರೆ ನಾನು ಸಂಧ್ಯಾ ವಂದನೆ ಮಾಡಬೇಕು ಅಂತ ಅನಿಸ್ಬಿಡ್ತದೆ. ಹಾಗಾಗಿ ಯಶಸ್ಸು ಏನಿದೆ ಇದು ಒಂದು ಸಾಧನೆಗೆ ಭಾರಿಯಾಗಿರ್ತಕ್ಕಂಥ ಮಾರ್ಗ. ಬುದ್ಧಿರ್ಬಲಂ ಯಶೋ. ಇನ್ನು ಸಾಧನೆ ಮಾಡಿದ್ರೆ ಫಲ ಸಿಗತ್ತೋ ಇಲ್ಲೋ, ಯಾರಾದ್ರೂ ಬೈದ್ರೆ ಏನು ಮಾಡೋಣ ಅಂತೇಳಿ ಅಧೈರ್ಯ ಕಾಡ್ತದೆ. ಆ ಅಧೈರ್ಯ ಇದ್ದವನಿಗೆ ಸಾಧನೆ ಆಗೋದಿಲ್ಲ. ಅದ್ಭುತವಾಗಿರ್ತಕ್ಕಂಥ ಧೈರ್ಯ ಬೇಕು. ಆ ಧೈರ್ಯವನ್ನು ಕೊಡುವವರು, ಧೈರ್ಯ ಉಳ್ಳವರು ಮುಖ್ಯ ಪ್ರಾಣದೇವರು. ನಿರ್ಭಯತ್ವಂ, ಭೀತನಾದವ ಏನಂತಾರೆ ಸಾಧನೆ ಮಾಡುವುದಿಲ್ಲ. ಏಕಾದಶಿ ಮಾಡಿದ್ರೆ ಶುಗರ್ ಹೆಚ್ಚಾದ್ರೆ ಏನು ಮಾಡಲಿ ಅಂತ ಭಯ ಬಂತು ಅಂತಂದ್ರೆ ಅವನು ಏಕಾದಶಿ ಆಗೋದೇ ಇಲ್ಲ. ಶುಗರ್ ಹೆಚ್ಚಾದಾಗ ನೋಡೋಣ, ಆದರೆ ಆಗೋದೇ ಇಲ್ಲ. ತಲೆ ತಿರುಗಿದ್ರೆ ಏನು ಮಾಡಬೇಕು ಅಂತ ಭೀತನಾದ ಅಂತಂದ್ರೆ ಅವನಿಂದ ಏನು ಸಾಧನೆ ಆಗೋದಿಲ್ಲ. ತಣ್ಣೀರು ಸ್ನಾನ ಮಾಡೋದ್ರಿಂದ ನೆಗಡಿ ಆದ್ರೆ ಏನು ಮಾಡೋಣ ಅಂತೇಳಿ ಭಯ ಬಿಟ್ಟರೆ ಅವನಿಂದ ಸಾಧನೆ ಆಗೋದಿಲ್ಲ. ಆದ್ರಿಂದಾಗಿ ಸಾಧನೆ ಆಗಬೇಕಂದ್ರೆ ನಿರ್ಭಯತ್ವ. ಇನ್ನು ರೋಗಿಷ್ಠನಾದಂಥ ವ್ಯಕ್ತಿಯಿಂದ ಏನು ಸಾಧನೆ ಆಗುವುದಿಲ್ಲ. ಆದ್ದರಿಂದಾಗಿ ಅವನು ನಿರೋಗಿಯಾಗಿರಬೇಕು. ಮುಖ್ಯ ಪ್ರಾಣದೇವರು ನಿರೋಗಿಯಾಗಿದ್ದಾರೆ, ಅವರು ಆರೋಗ್ಯವನ್ನು ಕೊಡುವವರಾಗಿದ್ದಾರೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ. ಇನ್ನು ಆಲಸಿಯಾದ ವ್ಯಕ್ತಿಯಿಂದ ಯಾವ ತರಹದ ಸಾಧನೆಯೂ ಆಗುವುದಿಲ್ಲ. ಹಾಗಾಗಿ ಜಾಡ್ಯ ಅಂದರೆ ಆಲಸ್ಯ. ಆ ಆಲಸ್ಯ ಇಲ್ಲದೇ ಇರೋದು, ನಿರಂತರವಾಗಿರ್ತಕ್ಕಂಥ ಆಕ್ಟಿವಿಟಿ, ಅದು ಮುಖ್ಯ ಪ್ರಾಣದೇವರಲ್ಲಿ ಅಪಾರ ಮಟ್ಟದಲ್ಲಿದೆ, ಅಪಾರ ಮಟ್ಟದಲ್ಲಿದೆ. ಅವರು ಆ ಅಜಾಡ್ಯವನ್ನೂ ಕೊಡುವವರಾಗಿದ್ದಾರೆ ಮುಖ್ಯ ಪ್ರಾಣದೇವರು. ವಾಕ್ಪಟುತ್ವಂಚ, ಚೆಂದಾಗಿ ಪಾರಾಯಣ ಮಾಡ್ಲಿಕ್ಕೆ ಬರಲಿಲ್ಲ, ವೇದಗಳ ಜ್ಞಾನವಿಲ್ಲ, ರಾಗಗಳ ಜ್ಞಾನವಿಲ್ಲ ಅಂತಂದ್ರೆ ಆ ಪಾರಾಯಣ ಜಪ ಯಾವುದೂ ಕೂಡ ಸರಿಯಾದ ಮಾರ್ಗದೊಳಗೆ ಸಾಗುವುದೇ ಇಲ್ಲ. ಯಾಕಂದ್ರೆ ಅತಿ ಸಣ್ಣದಾಗಿರ್ತಕ್ಕಂಥ ತಪ್ಪು ಅನರ್ಥಕ್ಕೆ ಕಾರಣವಾಗತ್ತೆ. ಇಂದ್ರನನ್ನು ಸಂಹಾರವನ್ನು ಮಾಡುವ ಮಗ ಹುಟ್ಟಲಿ ಅಂತಂದ್ರೆ ಸ್ವಲ್ಪ ಆದ ವ್ಯತ್ಯಾಸದಿಂದ ಇಂದ್ರನಿಂದ ಸಾಯುವ ಮಗ ಹುಟ್ಟಿದ, ಪೂರ್ಣ ವಿಪರೀತವಾಯಿತು. ನಮ್ಮ ಒಂದೊಂದು ಟ್ಯೂನುಗಳು ಕೂಡ ಬೇರೆ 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 ಅರ್ಥಗಳನ್ನು ಹೇಳುತ್ತೆ. ಹಾಗಾಗಿ ಸರಿಯಾಗಿ ಮಾತನಾಡಲಿಕ್ಕೆ ಬರಬೇಕು.
ಅವರು ಹೋದರು. ಎಷ್ಟು ಅರ್ಥಗಳು ತೋರ್ತವೆ ಇದಕ್ಕೆ. ಅವನು ಮಾತನಾಡುವಾಗ ಸರಿಯಾಗಿ ಮಾತನಾಡಿದ್ದರೆ ಆ ಮಾತಿಗೆ ಸರಿಯಾದ ಅರ್ಥ ಬರುತ್ತೆ. ಹೋದ್ರು ಅಂತಂದ್ರೆ ಹೋಗೇ ಬಿಟ್ರು, ಊರಿಗೆ ಹೋದ್ರು, ಮನೆಗೆ ಹೋದ್ರು, ಏನಂತಾರೆ ಕೈಕಾಲು ತಗೊಳ್ಳಿಕ್ಕೆ ಹೋದ್ರು, ನೀರು ಕುಡಿಲಿಕ್ಕೆ ಹೋದ್ರು, ಸಂಧ್ಯಾವಂದನಕ್ಕೆ ಹೋದ್ರು, ಎಲ್ಲಿ ಹೋದ್ರೂ ಗೊತ್ತಾಗೋದಿಲ್ಲ. ಆದರೆ ಅವನ ಟ್ಯೂನಿನೊಳಗೆ ಅವನು ತಿಳ್ಕೊಳ್ಳೋದ್ರ ಸ್ವಲ್ಪ ಗಡಿಬಿಡಿ ಮಾಡಿದ ಅಂತಂದ್ರೆ ಬದುಕಿದ ವ್ಯಕ್ತಿಯನ್ನು ಕಳಿಸಿ ಬಿಡ್ತಾನೆ. ಹಾಗಾಗಿ ವಾಕ್ಪಟುತ, ಸುಂದರವಾದ, ಸರಿಯಾದ, ಸ್ಪಷ್ಟವಾದ ಆ ಟ್ಯೂನ್ಗಳ ಜೊತೆಗೆ, ಧ್ವನಿಯ ಏರುಪೇರುಗಳ ಜೊತೆಗೆ ವಾಕ್ಪಟುತ್ವ, ಅದು ಮುಖ್ಯ ಪ್ರಾಣದೇವರಲ್ಲಿ ಅಪಾರ ಮಟ್ಟದಲ್ಲಿದೆ. ಆ ಮುಖ್ಯ ಪ್ರಾಣದೇವರು ವಾಕ್ಪಟುತ್ವವನ್ನು ಕೊಡುವರು. ಇವೆಲ್ಲವೂ ಕೂಡ ಹನುಮ, ಭೀಮ ಮತ್ತು ಈ ಮಧ್ವಾಚಾರ್ಯರ ವಿಶಿಷ್ಟವಾದ ಸ್ಮರಣೆಯಿಂದ ನಮಗೆ ಬರುತ್ತೆ. ನಮಗೆ ಬರುತ್ತೆ ಅಂತಂದರೆ ತಮ್ಮಲ್ಲಿ ಇಲ್ಲದೆ ಇರುವುದು ನಮಗೆ ಬರಲಿಕ್ಕೆ ಸಾಧ್ಯವಿಲ್ಲ. ನಮಗೇನು ಬರುತ್ತೆ ಅದು ಮುಖ್ಯ ಪ್ರಾಣದೇವರಲ್ಲಿ ಅಪಾರ ಮಟ್ಟದಲ್ಲಿದೆ. ಹೀಗೆ ಈ 9-10 ಗುಣಗಳ ಮೊದಲು ಮಾಡಿಕೊಂಡು ಅನಂತ ಗುಣ ಪರಿಪೂರ್ಣರಾಗಿದ್ದಾರೆ ಮುಖ್ಯ ಪ್ರಾಣದೇವರು. ಸಹನೆ ಅನಂತವಾಗಿದೆ, ದಯ ಅನಂತವಾಗಿದೆ, ರೂಪ ಅನಂತವಾಗಿದೆ, ಸೌಂದರ್ಯ ಅನಂತವಾಗಿದೆ. ಹೀಗೆ ಒಂದೊಂದು ಗುಣವೂ ಅನಂತವಾಗಿದೆ, ಪ್ರತಿಯೊಂದು ಗುಣಗಳೂ ಕೂಡ ಅನಂತವಾಗಿದೆ ಎಂಬುದಾಗಿ ತಿಳಿಸ್ತಾರೆ. ಅಂತಹ ಮುಖ್ಯ ಪ್ರಾಣದೇವರ ಒಂದೆರಡು ಗುಣಗಳನ್ನು ತಿಳಿದುಕೊಳ್ಳುವ ಮುಖಾಂತರ ಮುಂದೆ ಶ್ರೀನಿವಾಸ ದೇವರ ಒಂದು ವಿಶಿಷ್ಟವಾದ ಮಹಿಮೆಯನ್ನು ತಿಳಿದುಕೊಳ್ಳೋಣ. ಸ್ವಸ್ತ್ಯಸ್ತು.